ಕೀಚಕನು ಹಿಂದೆ ಕೌರವರ ಆಶ್ರಿತರಾದ ತ್ರಿಗರ್ತರನ್ನು ಕೌರವರನ್ನು ಯುದ್ಧದಲ್ಲಿ ಸೋಲಿಸಿದ್ದನು. ಈಗ ಕೀಚಕನು ಗಂಧರ್ವರಾಜನೊಬ್ಬನಿಂದ ಹತನಾದನೆಂಬ ಸುದ್ದಿಯನ್ನು ಕೌರವರ ಗೂಢಾಚಾರರು ದುರ್ಯೋಧನನಿಗೆ ತಿಳಿಸಿದರು. ಹಾಗೆಯೇ ಪಾಂಡವರು ವಿನಾಶರಾಗಿರಬೇಕೆಂದು ತಿಳಿಸಿದರು. ಆದರೆ ದುರ್ಯೋಧನನಿಗೆ ನಂಬಿಕೆ ಉಂಟಾಗಲಿಲ್ಲ. ತನ್ನ ಸಂಗಡಿಗರನ್ನು ಕರೆದು ಯೋಚಿಸಿದನು. ಪಾಂಡವರ ಅಜ್ಞಾತವಾಸವು ಇನ್ನೂ ಕೆಲವೇ ದಿವಸಗಳು ಉಳಿದಿದ್ದವು. ಅವರು ಅಜ್ಞಾತವಾಸದಲ್ಲಿರುವಾಗಲೇ ಅವರನ್ನು ಗುರುತಿಸಬೇಕೆಂದು ಎಲ್ಲರೂ ನಿಶ್ಚಯಿಸಿದರು. ಕರ್ಣ, ದುಶ್ಯಾಸನ, ದ್ರೋಣ, ಭೀಷ್ಮ, ಕೃಪ ಎಲ್ಲರೂ ಇದಕ್ಕೆ ಸಮ್ಮತಿಸಿದರು. ಅತಿ ಬಲಶಾಲಿಯಾದ ಕೀಚಕನು ಈಗ ಮಡಿದಿದ್ದರಿಂದ ಮತ್ಸ್ಯರಾಜಕ್ಕೆ ಮುತ್ತಿಗೆ ಹಾಕಿ ವಿರಾಟರಾಜನ ಪಟ್ಟಣದಲ್ಲಿರುವ ಉತ್ತಮವಾದ ಗೋವುಗಳನ್ನು ಹಿಡಿದು ತರುವುದೆಂದು ನಿಶ್ಚಯಿಸಿದರು. ಅದಕ್ಕಾಗಿ ತ್ರಿಗರ್ತರ ರಾಜನಾದ ಸುಶರ್ಮನನ್ನು ತಮ್ಮ ಸಂಗಡ ಸೇರಿಸಿಕೊಂಡರು. ಸುಶರ್ಮನು ತನ್ನ ಸೈನ್ಯದೊಡನೆ ವಿರಾಟ ನಗರಿಯತ್ತ ಪ್ರಯಾಣ ಮಾಡಿದನು. ಮಾರನೆಯ ದಿನ ಕೌರವರು ಮತ್ತೊಂದು ದಿಕ್ಕಿನಿಂದ ವಿರಾಟರಾಜನ ನಗರದ ಕಡೆಗೆ ಹೊರಟರು. ಸುಶರ್ಮನು ವಿರಾಟರಾಜನ ಸಾವಿರಾರು ಗೋವುಗಳನ್ನು ಹಿಡಿದನು. ವಿರಾಟನು ತನ್ನ ತಮ್ಮನಾದ ಶತಾನೀಕನೊಡನೆ ಮತ್ತು ಎರಡನೆಯ ತಮ್ಮ ಮದಿರಾಕ್ಷನೊಡನೆ ಸೇನಾನಾಯಕನಾದ ಸೂರ್ಯದತ್ತ ಎಲ್ಲರೂ ಸಾವಿರಾರು ಮಂದಿ ಯೋಧರೊಡನೆ ಯುದ್ಧಕ್ಕೆ ಸಿದ್ಧರಾದರು. ಅಜ್ಞಾತವಾಸದಲ್ಲಿದ್ದ ಪಾಂಡವರ ಬಲವನ್ನು ತಿಳಿದಿದ್ದ ವಿರಾಟರಾಜನು ಅವರನ್ನು ಯುದ್ಧಕ್ಕೆ ಕರೆದುಕೊಂಡು ಹೋಗಲು ತೀರ್ಮಾನಿಸಿ ಅವರಿಗಾಗಿ ರಥಗಳನ್ನು ಸಿದ್ಧಪಡಿಸಿದನು. ಎಲ್ಲರೂ ಅನೇಕ ಸೈನ್ಯದೊಡನೆ ಹೊರಟು ತ್ರಿಗರ್ತರನ್ನು ಅಡ್ಡ ಹಾಕಿದರು. ಎರಡು ಕಡೆಗೂ ಘರ್ಷಣೆಯಾಗಿ ಘೋರ ಯುದ್ಧ ನಡೆಯಿತು. ವಿರಾಟನು ಸುಶರ್ಮನು ಒಬ್ಬರನ್ನೊಬ್ಬರು ಬಾಣಗಳಿಂದ ಘಾಸಿಗೊಳಿಸುತ್ತಾ ಯುದ್ಧ ಮಾಡಿದರು. ಸುಶರ್ಮನು ತನ್ನ ಕಿರಿಯ ತಮ್ಮನೊಡನೆ ವಿರಾಟನನ್ನು ಎಲ್ಲಾ ದಿಕ್ಕುಗಳಿಂದಲೂ ಮುತ್ತಿದನು. ವಿರಾಟನ ಸೈನ್ಯವನ್ನು ಧ್ವಂಸ ಮಾಡಿ ರಾಜನನ್ನು ರಥಹೀನನನ್ನಾಗಿ ಮಾಡಿ ಅವನನ್ನು ಸೆರೆ ಹಿಡಿದರು. ಸುಶರ್ಮನು ವಿರಾಟನನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ವೇಗವಾಗಿ ಹೊರಟು ಹೋದನು. ಧರ್ಮರಾಜನ ಆಜ್ಞೆಯಂತೆ ಭೀಮನು ಸುಶರ್ಮನನ್ನು ಅಟ್ಟಿಸಿಕೊಂಡು ಹೋದನು. ಇಬ್ಬರಿಗೂ ಯುದ್ಧ ನಡೆದು ಭೀಮನು ಸೈನ್ಯವನ್ನೆಲ್ಲ ಧ್ವಂಸ ಮಾಡಿದನು. ಯುಧಿಷ್ಠಿರ, ನಕುಲ, ಸಹದೇವರು ಪ್ರತ್ಯೇಕವಾಗಿ ಸಾವಿರಾರು ಜನ ತ್ರಿಗರ್ತಕರ ಸೇನೆಯನ್ನು ಧ್ವಂಸ ಮಾಡಿದರು. ಭೀಮನು ಸುಶರ್ಮನ ರಥದ ಹತ್ತಿರ ಹೋಗಿ ಅವನ ರಥದ ಕುದುರೆಗಳನ್ನು, ಅಂಗರಕ್ಷಕರನ್ನು, ಸಾರಥಿಯನ್ನು ನಾಶಪಡಿಸಿದನು. ಸುಶರ್ಮನು ನೆಲದ ಮೇಲೆ ನಿಲ್ಲುವಂತಾಯಿತು. ತನ್ನ ಪ್ರಾಣ ಉಳಿಸಿಕೊಳ್ಳಲು ಅಲ್ಲಿಂದ ಓಡಿ ಹೋದನು. ಆದರೆ ವಿರಾಟನು ಅವನ ಬೆನ್ನಟ್ಟಿ ಹೊರಟನು. ಭೀಮನು ಜೋರಾಗಿ ಸುಶರ್ಮನನ್ನು ಕೂಗಿ ಯುದ್ಧಕ್ಕೆ ಬರುವಂತೆ ಪೀಡಿಸಿದನು. ಸುಶರ್ಮನು ರಣರಂಗಕ್ಕೆ ಬಂದು ಭೀಮನ ಬಳಿಗೆ ಬಂದನು. ಭೀಮನು ರಥದಿಂದ ಧುಮುಕಿ ಸುಶರ್ಮನ ಬಳಿಗೆ ಬಂದನು. ತನ್ನ ಕಡೆಗೆ ಧಾವಿಸಿದ ಸುಶರ್ಮನನ್ನು ಭೀಮನು ಮುಷ್ಟಿಯಿಂದ ಪ್ರಹರಿಸಿ ಅವನನ್ನು ಪ್ರಜ್ಞಾಹೀನನನ್ನಾಗಿ ಮಾಡಿದನು. ತ್ರಿಗರ್ತಕರ ಸೈನ್ಯವು ದಿಕ್ಕಾಪಾಲಾಗಿ ಓಡಿಹೋಯಿತು.
ಪಾಂಡುಪುತ್ರರು ಗೋವುಗಳನ್ನು ಬಿಡಿಸಿಕೊಂಡು ಸುಶರ್ಮನ ಅಧೀನದಲ್ಲಿದ್ದ ಐಶ್ವರ್ಯವನ್ನು ಪಡೆದುಕೊಂಡರು. ಭೀಮನು ಸುಶರ್ಮನ ಕೈಕಾಲುಗಳನ್ನು ಹಗ್ಗದಿಂದ ಕಟ್ಟಿ ಯುಧಿಷ್ಠಿರನ ಬಳಿಗೆ ಎಳೆದು ತಂದನು. ಯುಧಿಷ್ಠಿರನು ಭೀಮನನ್ನು ಸಮಾಧಾನ ಮಾಡಿ ಸುಶರ್ಮನನ್ನು ಸೆರೆಯಿಂದ ಬಿಡಿಸಿದನು. ಸುಶರ್ಮನು ನಾಚಿಕೆಯಿಂದ ವಿರಾಟರಾಯನಿಗೆ ನಮಿಸಿ ಅಲ್ಲಿಂದ ಹೊರಟು ಹೋದನು. ಬ್ರಾಹ್ಮಣನ ವೇಷದಲ್ಲಿದ್ದ ಧರ್ಮರಾಯನನ್ನು ವಿರಾಟನು ಪ್ರಶಂಸಿಸಿದನು. ವಿರಾಟನ ರಾಜಭಟರು ರಾಜಧಾನಿಗೆ ತೆರಳಿ ಅಲ್ಲಿ ವಿರಾಟನ ವಿಜಯ ವಾರ್ತೆಯನ್ನು ಪ್ರಕಟಪಡಿಸಿದರು. ಅಷ್ಟರಲ್ಲಿ ದುರ್ಯೋಧನನು ಮಂತ್ರಿಗಳೊಡನೆ ತನ್ನ ಸೈನ್ಯದೊಂದಿಗೆ ವಿರಾಟನ ರಾಜಧಾನಿಯ ಉತ್ತರ ಭಾಗದಲ್ಲಿದ್ದ ಗೋವುಗಳನ್ನು ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡನು. ಗೋಪಾಧ್ಯಕ್ಷನು ಅಳುತ್ತಾ ರಾಜಧಾನಿಗೆ ಬಂದು ಉತ್ತರ ಕುಮಾರನೆಂಬ ವಿರಾಟನ ಪುತ್ರನನ್ನು ಭೇಟಿ ಮಾಡಿ ತಮ್ಮ ಕಡೆಯ ಸಾವಿರಾರು ಗೋವುಗಳನ್ನು ಕೌರವರು ಹಿಡಿದಿರುವುದನ್ನು ತಿಳಿಸಿದನು. ತಕ್ಷಣ ಯುದ್ಧಕ್ಕೆ ಸಿದ್ಧವಾಗಬೇಕೆಂದು ಕೇಳಿಕೊಂಡನು. ಅವರಿಬ್ಬರ ಮಾತನ್ನು ಅಂತಃಪುರದ ಸ್ತ್ರೀಯರು ಕೇಳಿಸಿಕೊಂಡರು. ಉತ್ತರ ಕುಮಾರನು ಗೋಪಾಧ್ಯಕ್ಷನಿಗೆ ಹೇಳಿದನು, ನಾನು ಈಗಲೇ ಯುದ್ಧಕ್ಕೆ ಸಿದ್ಧನಾಗುತ್ತೇನೆ. ಆದರೆ ನನಗೆ ನಿಪುಣನಾದ ಸಾರಥಿಯನ್ನು ಕರೆತನ್ನಿರಿ. ಹಿಂದೆ ನನ್ನ ಬಳಿ ಇದ್ದ ಸಾರಥಿಯು ಸತ್ತು ಹೋದನು. ಸಾರಥಿ ಸಿಕ್ಕಿದರೆ ಯುದ್ಧಕ್ಕೆ ಹೊರಡುತ್ತೇನೆ ಎಂದನು. ಆಗ ಬೃಹನ್ನಳೆಯ ವೇಷದಲ್ಲಿದ್ದ ಅರ್ಜುನನು ದ್ರೌಪದಿಯನ್ನು ಕಂಡು ಕೇಳಿದನು, ಉತ್ತರ ರಾಜಕುಮಾರನು ಯುದ್ಧಕ್ಕಾಗಿ ಸಾರಥಿಯನ್ನು ಹುಡುಕುತ್ತಿದ್ದಾನೆ. ನಾನು ಅಂದರೆ ನಾಟ್ಯ ಕಲಿಸುವ ಬೃಹನ್ನಳೆಯು ಹಿಂದೆ ಸಾರಥಿ ಕೆಲಸ ಮಾಡಿದ್ದಾನೆ ಎಂದು ಉತ್ತರ ಕುಮಾರನಿಗೆ ತಿಳಿಸು ಎಂದನು. ದ್ರೌಪದಿಯು ರಾಜಕುಮಾರನನ್ನು ಕಂಡು ಬೃಹನ್ನಳೆಯನ್ನು ಸಾರಥಿಯನ್ನಾಗಿ ಮಾಡಿಕೊಳ್ಳಬಹುದೆಂದು ಹೇಳಿದಳು. ಉತ್ತರ ಕುಮಾರನ ತಂಗಿ ಉತ್ತರೆಯು ಬೃಹನ್ನಳೆಯನ್ನು ಭೇಟಿ ಮಾಡಿ ತನ್ನ ಅಣ್ಣನಿಗೆ ಸಾರಥ್ಯ ಮಾಡಿ ಬಂಧಿತವಾಗಿರುವ ವಿರಾಟರಾಜನ ಹಸುಗಳನ್ನು ಬಿಡಿಸಿಕೊಳ್ಳಲು ಸಹಾಯ ಮಾಡುವಂತೆ ಕೇಳಿಕೊಂಡಳು. ಬೃಹನ್ನಳೆಯು ಒಪ್ಪಿ ಉತ್ತರೆಯು ಕೊಟ್ಟ ಕವಚವನ್ನು ಧರಿಸಿ ಸಿಂಹದ ಲಾಂಛನವಿದ್ದ ರಥದ ಧ್ವಜವನ್ನು ರಥದ ಮೇಲೆ ಬಿಗಿದು ಉತ್ತರ ಕುಮಾರನನ್ನು ರಥದಲ್ಲಿ ಕರೆದುಕೊಂಡು ಕುರು ಸೈನ್ಯವು ಇದ್ದ ಕಡೆಗೆ ಹೊರಟನು. ಹೊರಡುವಾಗ ಉತ್ತರೆಯು ರಣಾಂಗಣದಿಂದ ತನ್ನ ಬೊಂಬೆಯ ಅಲಂಕಾರಕ್ಕೆಂದು ಚಿತ್ರವಿಚಿತ್ರ ಉಡುಪು ಆಭರಣಗಳನ್ನು ತಂದುಕೊಡಬೇಕೆಂದು ಹೇಳಿದಳು. ಅರ್ಜುನನು ವೇಗದಲ್ಲಿ ರಥವನ್ನು ಓಡಿಸುತ್ತಾ ಸ್ಮಶಾನದ ಸಮೀಪಕ್ಕೆ ಬಂದನು. ದೂರದಿಂದಲೇ ಕೌರವ ಸೈನ್ಯವನ್ನು ಅರ್ಜುನ ಮತ್ತು ಉತ್ತರ ಕುಮಾರರು ನೋಡಿದರು. ಸೈನ್ಯವನ್ನು ನೋಡಿಯೇ ಉತ್ತರನು ಭಯದಿಂದ ಬೆವರುತ್ತಾ ಧನುಸ್ಸನ್ನು ಕೆಳಕ್ಕೆ ಹಾಕಿ ರಥವನ್ನು ರಾಜಧಾನಿಗೆ ಹಿಂತಿರುಗಿಸುವಂತೆ ಹೇಳಿದನು. ಬೃಹನ್ನಳೆಯ ವೇಷ ಧರಿಸಿದ್ದ ತನ್ನ ಸಾರಥಿಯು ವೀರ ಅರ್ಜುನನೆಂದು ಉತ್ತರನಿಗೆ ತಿಳಿದಿರಲಿಲ್ಲ. ಬೃಹನ್ನಳೆಯು ಧೈರ್ಯ ಹೇಳಿ ರಥವನ್ನು ಓಡಿಸುತ್ತಲೇ ಇದ್ದನು. ರಥವನ್ನು ಶಮೀ ವೃಕ್ಷದ ಬಳಿಗೆ ತಂದನು. ಉತ್ತರನಿಗೆ ಹೇಳಿದನು, ಈ ಶಮಿ ವೃಕ್ಷವನ್ನು ಹತ್ತಿ ಅಲ್ಲಿರುವ ಆಯುಧಗಳ ಗಂಟನ್ನು ತೆಗೆದುಕೊಂಡು ಬಾ. ರಥದಲ್ಲಿರುವ ಆಯುಧಗಳು ಯುದ್ಧಕ್ಕೆ ಸಾಲದು ಎಂದನು. ಉತ್ತರನು ಅರ್ಜುನನಿಗೆ ಹೇಳಿದನು, ಬೃಹನ್ನಳೆ, ಈ ಮರಕ್ಕೆ ಒಂದು ಹೆಣವನ್ನು ಕಟ್ಟಿದ್ದಾರೆಂದು ನಾನು ಕೇಳಿದ್ದೇನೆ. ನಾನು ಹೆಣವನ್ನು ಸ್ಪರ್ಶಿಸುವುದಿಲ್ಲ. ರಾಜಕುಮಾರನಾಗಿ ಈ ಅಶುಚಿಯಾದ ಕೆಲಸವನ್ನು ಮಾಡಲಾರೆ ಎಂದನು.
ಉತ್ತರನು ಎಷ್ಟು ಹೇಳಿದರೂ ಅರ್ಜುನನು ಬಿಡದೆ ಅವನನ್ನೇ ಆಯುಧಗಳನ್ನು ತರಲು ಕಳುಹಿಸಿದನು. ಉತ್ತರನು ವೃಕ್ಷದ ತುದಿಯಲ್ಲಿ ರೆಂಬೆಯೊಡನೆ ಬಿಗಿದಿದ್ದ ಹಗ್ಗವನ್ನು ಬಿಚ್ಚಿ ಆ ಹೊರೆಯನ್ನು ಬಿಚ್ಚಿದನು. ಅದರಲ್ಲಿದ್ದ ಗಾಂಡೀವ ಧನುಸ್ಸು ಮತ್ತು ಇತರ ಆಯುಧಗಳನ್ನು ನೋಡಿ ಬೆರಗಾದನು. ಒಂದೊಂದು ಆಯುಧವನ್ನು ಎವೆ ಇಕ್ಕದೇ ನೋಡುತ್ತಾ ಅವುಗಳ ಮಹಿಮೆಯನ್ನು ಅರ್ಜುನನಿಗೆ ವಿವರಿಸಿ ಹೇಳಿದನು. ಬೃಹನ್ನಳೆಯು ಆ ಆಯುಧಗಳೆಲ್ಲವೂ ಪಾಂಡವರಿಗೆ ಸೇರಿದ್ದೆಂದು ಹೇಳಿದನು. ಪಾಂಡವರು ಪಗಡಿಯಾಟ ಆಡಿ ರಾಜ್ಯವನ್ನು ಕಳೆದುಕೊಂಡು ಅರಣ್ಯಕ್ಕೆ ಹೊರಟು ಹೋದರು ಎಂದು ಕೇಳಿದ್ದೇನೆ ಎಂದು ಉತ್ತರನು ಹೇಳಿದನು. ಇನ್ನು ತಡಮಾಡಕೂಡದೆಂದು ತೀರ್ಮಾನಿಸಿ ಅರ್ಜುನನು, ಉತ್ತರ, ಪಾಂಡವರು ಎಲ್ಲಿರುವರೆಂಬ ವಿಚಾರವನ್ನು ನಾನು ನಿನಗೆ ಹೇಳುತ್ತೇನೆ. ಕುಂತಿಯ ಮಗನಾದ ಅರ್ಜುನನು ನಾನು. ರಾಜನ ಸಭೆಯಲ್ಲಿ ಇರುವ ಕಂಕನು ಯುಧಿಷ್ಠಿರ. ನಿನ್ನ ಅಡುಗೆ ಮನೆಯಲ್ಲಿರುವ ಬಲ್ಲವನು ಭೀಮ. ಅಶ್ವಶಾಲೆಯ ಅಧ್ಯಕ್ಷ ಗ್ರಂಥಿಕನು ನಕುಲ. ಗೋಶಾಲೆಯ ಅಧ್ಯಕ್ಷನಾದ ತಂತಿಪಾಲನು ಸಹದೇವ. ಸೈರಂಧ್ರಿಯೇ ದ್ರೌಪದಿ ಎಂದನು. ಉತ್ತರನಿಗೆ ಅರ್ಜುನನ ಮಾತು ಕೇಳಿ ಅಚ್ಚರಿಯಾಯಿತು. ಅರ್ಜುನನ ಹತ್ತು ಹೆಸರುಗಳು ಯಾವುವು ಎಂದು ಕೇಳಿದನು. ಅರ್ಜುನನು, ಉತ್ತರ, ನನಗೆ ಹತ್ತು ಹೆಸರುಗಳಿವೆ. ಅವು ಯಾವುವು ಎಂದರೆ ಅರ್ಜುನ, ಫಾಲ್ಗುಣ, ಪಾರ್ಥ, ಕಿರೀಟಿ, ಶ್ವೇತವಾಹನ, ಭೀಭತ್ಸು, ವಿಜಯ, ಕೃಷ್ಣ, ಸವ್ಯಸಾಚಿ, ಧನಂಜಯ ಎಂದು ಹೇಳಿ ಆ ಹೆಸರುಗಳು ಬರಲು ಕಾರಣಗಳನ್ನು ವಿವರಿಸಿದನು. ಒಡನೆಯೇ ಉತ್ತರ ಕುಮಾರನು ಅರ್ಜುನನನ್ನು ಅಭಿಮಾನಪೂರ್ವಕವಾಗಿ ನಮಸ್ಕರಿಸಿದನು. ಅವನ ಮೇಲೆ ಹೆಚ್ಚಿನ ಪ್ರೀತಿ ಉಂಟಾಗಿದೆ ಎಂದೂ ಹೇಳಿದನು. ಅರ್ಜುನನಿಗೆ ಸಾರಥಿಯಾಗಿರಲು ಒಪ್ಪಿದನು. ಅರ್ಜುನನ ಬಾಣ, ಬತ್ತಳಿಕೆ, ಧನುಸ್ಸು, ಕತ್ತಿಗಳನ್ನು ತೆಗೆದುಕೊಂಡು ಮರದಿಂದ ಕೆಳಗೆ ಇಳಿದನು. ಅರ್ಜುನನನ್ನು ಕೇಳಿದನು, ಅರ್ಜುನ, ನೀನು ನಮ್ಮ ಶತ್ರುಗಳನ್ನು ಹಿಮ್ಮೆಟ್ಟಿಸಿ ಓಡಿಸುವೆ ಎಂದು ನನಗೆ ನಂಬಿಕೆಯಿದೆ. ನೀನು ಇಂದ್ರನಿಗೂ ಕೇಶವನಿಗೂ ಸಮಾನ. ಸರ್ವಾಂಗ ಸುಂದರವಾದ ಶುದ್ಧ ಚರಿತನಾದ ನಿನಗೆ ಈ ನಪುಂಸಕ ವೇಷವು ಹೇಗೆ ಬಂದಿತು? ನನಗೆ ಇದರ ಕಾರಣ ತಿಳಿದಿಲ್ಲ ಎಂದನು. ಅರ್ಜುನನು, ಉತ್ತರ, ನಾನು ನಿಜವಾದ ನಪುಂಸಕನಲ್ಲ. ಒಂದು ವ್ರತದ ನಿಮಿತ್ತ ನನ್ನ ಅಣ್ಣನ ಆಜ್ಞೆಯಂತೆ ಈ ವೇಷ ಧರಿಸಿದ್ದೆನು. ಈಗ ಆ ವ್ರತ ಮುಗಿಯಿತು ಎಂದನು. ತಾನು ತೊಟ್ಟಿದ್ದ ತೋಳು ಬಳೆಗಳನ್ನು ತೆಗೆದುಹಾಕಿದನು. ತನ್ನ ಕೇಶರಾಶಿಯನ್ನು ಬಿಳಿಯ ವಸ್ತ್ರದಿಂದ ಕಟ್ಟಿಕೊಂಡನು. ಗಾಂಡೀವ ಧನುಸ್ಸನ್ನು ಕೈಯಲ್ಲಿ ಹಿಡಿದು ಠೇಂಕಾರ ಮಾಡಿದನು. ಆ ಶಬ್ದವನ್ನು ಕೇಳಿದ ಕುರುವೀರರು ಹೆದರಿದರು. ಶಮಿ ವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡಿ ರಣರಂಗಕ್ಕೆ ಹೊರಟನು. ಉತ್ತರನ ಸಿಂಹಧ್ವಜವನ್ನು ರಥದಿಂದ ಇಳಿಸಿ ಕಪಿಯಿಂದ ಕೂಡಿದ್ದ ಸುವರ್ಣ ಧ್ವಜವನ್ನು ತಾನು ಕುಳಿತಿದ್ದ ರಥದ ಮೇಲೆ ಹಾರಿಸಿ ಅಗ್ನಿದೇವನನ್ನು ಸ್ಮರಿಸಿದನು. ತನ್ನ ಮಹಾಶಂಖವನ್ನು ಊದಿದನು. ರಥವು ಮುಂದೆ ಮುಂದೆ ಸಾಗುತ್ತಿತ್ತು. ಅರ್ಜುನನು ಪುನಃ ಶಂಖವನ್ನು ಊದಿದನು. ಕೌರವ ಸೇನೆಯಲ್ಲಿದ್ದ ದ್ರೋಣರು ಶಂಖ ಧ್ವನಿಯನ್ನು ಕೇಳಿ ಯುದ್ಧಕ್ಕಾಗಿ ಬರುತ್ತಿರುವವನು ಅರ್ಜುನನೆಂದೇ ತೀರ್ಮಾನಿಸಿದರು. ಅಶುಭ ಸೂಚನೆಗಳನ್ನು ಗಮನಿಸಿ ಅದು ತಮ್ಮ ವಿನಾಶದ ಸೂಚನೆ ಎಂದುಕೊಂಡು ದುರ್ಯೋಧನನಿಗೆ ಹೇಳಿದರು. ದುರ್ಯೋಧನನು ಭೀಷ್ಮ, ದ್ರೋಣ, ಕೃಪರಿಗೆ ಹೇಳಿದನು, ಪಾಂಡವರ ಹನ್ನೆರಡು ವರ್ಷಗಳ ವನವಾಸ ಮುಗಿದಿದೆ. ಅಜ್ಞಾತವಾಸ ಇನ್ನೂ ಮುಗಿದಿಲ್ಲ.
ಈ ಕಾಲದಲ್ಲಿ ಅರ್ಜುನನು ನಮಗೆ ಕಾಣಿಸುತ್ತಿದ್ದಾನೆ. ಆದ್ದರಿಂದ ಪಾಂಡವರು ಪುನಃ ಹನ್ನೆರಡು ವರ್ಷಗಳ ಕಾಲ ವನವಾಸ, ಒಂದು ವರ್ಷ ಅಜ್ಞಾತವಾಸ ಕೈಗೊಳ್ಳಬೇಕಾಗಬಹುದು. ಈ ವಿಚಾರವನ್ನು ಭೀಷ್ಮರು ಹೇಳಲಿ. ಈಗ ನಾವು ಅವರೊಡನೆ ಯುದ್ಧ ಮಾಡೋಣ. ನಾನೇ ಅವರನ್ನು ನನ್ನ ಬಾಣಗಳಿಂದ ಧ್ವಂಸ ಮಾಡುತ್ತೇನೆ ಎಂದನು. ದುರ್ಯೋಧನನ ಮಾತಿನಿಂದ ಕರ್ಣನು ಹಿಗ್ಗಿದನು. ತಾನು ಶತ್ರುಗಳೊಡನೆ ಯುದ್ಧ ಮಾಡುವುದಾಗಿ ಹೇಳಿದನು. ಭೀಷ್ಮರು, ಪ್ರತಿ ಐದು ವರ್ಷಗಳಿಗೆ ಎರಡು ಮಾಸಗಳು ಅಧಿಕವಾಗಿ ಬರುತ್ತವೆ. ಪಾಂಡವರ ವನವಾಸದ ಹದಿಮೂರು ವರ್ಷಗಳಲ್ಲಿ ಐದು ತಿಂಗಳು ಹನ್ನೆರಡು ದಿನಗಳು ಅಧಿಕವಾಗಿ ಬಂದಿವೆ. ಪಾಂಡವರು ಅವರ ಪ್ರತಿಜ್ಞೆಗಳನ್ನು ಮುಗಿಸಿರುತ್ತಾರೆ. ಪ್ರತಿಜ್ಞಾ ಕಾಲವು ಮುಗಿದಿದೆ ಎಂದೇ ಅರ್ಜುನನು ಇಲ್ಲಿಗೆ ಬಂದಿರುತ್ತಾನೆ. ಪಾಂಡವರು ಧರ್ಮಾತ್ಮರು, ಅವರು ಪ್ರತಿಜ್ಞೆಯನ್ನು ಮೀರಲಾರರು. ಅವರು ತಮಗೆ ಸಲ್ಲಬೇಕಾದ ರಾಜ್ಯವನ್ನು ಖಂಡಿತವಾಗಿಯೂ ಪಡೆದುಕೊಳ್ಳುತ್ತಾರೆ. ನಾವು ಯುದ್ಧದಿಂದ ವಿಮುಖರಾಗಬೇಕಾಗಿಲ್ಲ. ಅರ್ಜುನನೊಡನೆ ನಾವೆಲ್ಲರೂ ಸೇರಿ ಯುದ್ಧ ಮಾಡೋಣ ಎಂದರು. ಕುರು ಪ್ರಮುಖರು ಯುದ್ಧ ಸನ್ನಾಹವನ್ನು ಮಾಡುತ್ತಿದ್ದರು. ಅರ್ಜುನನು ರಥದಲ್ಲಿ ಕುಳಿತು ಕುರುಸೇನೆಯ ಕಡೆಗೆ ಧಾವಿಸಿ ಬಂದನು. ಕೌರವರು ಅರ್ಜುನನ ರಥದ ಧ್ವಜದ ಚಿಹ್ನೆಯನ್ನು ಮೊದಲು ನೋಡಿದರು. ಗಾಂಡೀವ ಧನುಸ್ಸನ್ನು ಹಿಡಿದು ರಥದಲ್ಲಿ ಕುಳಿತಿದ್ದ ಅರ್ಜುನನನ್ನು ದ್ರೋಣರು ನೋಡಿದರು. ಅರ್ಜುನನು ಎರಡು ಬಾಣಗಳನ್ನು ದ್ರೋಣರ ಪಾದಗಳಿಗೆ ಸ್ಪರ್ಶಿಸಿದನು. ಇನ್ನೆರಡು ಬಾಣಗಳನ್ನು ಅವರ ಕಿವಿಗಳಿಗೆ ಸ್ಪರ್ಶಿಸಿ ಅಭಿವಾದನ ಮಾಡಿದನು. ಸೇನೆಯ ಸಮೀಪಕ್ಕೆ ಹೋಗಿ ತಾನು ಅರ್ಜುನನೆಂಬುದನ್ನು ಶತ್ರು ಸೈನ್ಯಕ್ಕೆ ಕೂಗಿ ಹೇಳಿ ತಿಳಿಸಿದನು. ತನ್ನ ಅಸಂಖ್ಯಾತವಾದ ಬಾಣಗಳಿಂದ ಶತ್ರು ಸೈನ್ಯವನ್ನು ಮುಚ್ಚಿದನು. ಶಂಖಧ್ವನಿ ಮಾಡಿದನು. ಧ್ವಜದಲ್ಲಿದ್ದ ಕಪಿಯು ವೀರಗರ್ಜನೆ ಮಾಡಿತು. ಅರ್ಜುನನು ತನ್ನ ಬಾಣಗಳಿಂದ ಶತ್ರು ಪಕ್ಷದ ರಥಗಳನ್ನು ಧ್ವಂಸ ಮಾಡಿದನು. ಅತಿ ಘೋರವಾದ ಯುದ್ಧ ಪ್ರಾರಂಭವಾಯಿತು. ಅರ್ಜುನನನ್ನು ಕರ್ಣನು ಆಕ್ರಮಣ ಮಾಡಿದನು. ಅರ್ಜುನನು ಕರ್ಣನ ಧನುಸ್ಸನ್ನು ಕತ್ತರಿಸಿ ರಥದ ಧ್ವಜವನ್ನು ಕೆಳಗೆ ಉರುಳಿಸಿದನು. ಕರ್ಣನು ಪಲಾಯನ ಮಾಡಿದನು. ಅರ್ಜುನನು ಶತ್ರು ಸೈನಿಕರನ್ನು ಧ್ವಂಸ ಮಾಡುತ್ತಾ ಒಂದು ದಿಕ್ಕಿನಿಂದ ಇನ್ನೊಂದು ದಿಕ್ಕಿಗೆ ಚಲಿಸುತ್ತಿದ್ದನು. ಉತ್ತರನು ಅರ್ಜುನನ ಸಲಹೆಯಂತೆ ರಥವನ್ನು ಕೃಪಾಚಾರ್ಯರ ರಥದ ಬಳಿಗೆ ಬಿಟ್ಟನು. ತನ್ನ ಚಾತುರ್ಯದಿಂದ ರಥವನ್ನು ಪ್ರದಕ್ಷಿಣಾಕಾರವಾಗಿಯೂ ಅಪ್ರದಕ್ಷಿಣಾಕಾರಕವಾಗಿಯೂ ಸುತ್ತಿಸಿದನು. ಕುರುಯೋಧರು ಅದನ್ನೆಲ್ಲ ನೋಡಿ ಮುಗ್ಧರಾದರು. ಉತ್ತರನು ರಥವನ್ನು ಕೃಪರ ಅಗ್ರಭಾಗದಲ್ಲಿ ನಿಲ್ಲಿಸಿದನು. ಅರ್ಜುನನು ಪುನಃ ಶಂಖವನ್ನು ಊದಿದನು. ಅದರಿಂದ ಕೃಪರ ಸಹನೆ ಹೋಯಿತು. ತನ್ನ ಶಂಖವನ್ನೂ ಒಮ್ಮೆ ಊದಿದರು. ಇಬ್ಬರಿಗೂ ಯುದ್ಧ ಪ್ರಾರಂಭವಾಯಿತು. ಅರ್ಜುನನ ಬಾಣಗಳಿಂದ ಕುದುರೆಗಳು ಮೇಲಕ್ಕೆ ನೆಗೆದವು. ಕೃಪರು ರಥದ ಪೀಠದಿಂದ ಜಾರಿ ಬಿದ್ದರು. ಅರ್ಜುನನು ತನ್ನ ಬಾಣಗಳಿಂದ ಕೃಪರ ಧನುಸ್ಸನ್ನು, ಚರ್ಮದ ಹಸ್ತರಕ್ಷೆಯನ್ನು ಕತ್ತರಿಸಿದನು. ಅವರ ಕವಚವನ್ನು ಕತ್ತರಿಸಿದನು. ಕೃಪರ ಶರೀರಕ್ಕೆ ಯಾವ ಗಾಯವನ್ನೂ ಉಂಟು ಮಾಡಲಿಲ್ಲ.
ಕೃಪರ ಎಲ್ಲಾ ಧನುಸ್ಸುಗಳು ನಾಶವಾದವು. ತಮ್ಮ ಶಕ್ತ್ಯಾಯುಧವನ್ನು ಅರ್ಜುನನ ಮೇಲೆ ಬಿಟ್ಟರು. ಅರ್ಜುನನು ತನ್ನ ಬಾಣಗಳಿಂದ ಆ ಶಕ್ತ್ಯಾಯುಧವನ್ನು ಹತ್ತು ಚೂರುಗಳನ್ನಾಗಿ ಕತ್ತರಿಸಿದನು. ಅವರ ಸಾರಥಿಯನ್ನು ಕೊಂದನು. ಕೃಪರು ತಮ್ಮ ಗದೆಯನ್ನು ಅರ್ಜುನನ ಕಡೆಗೆ ಎಸೆದರು. ಅರ್ಜುನನು ಅದನ್ನು ಅವರ ಕಡೆಗೆ ತಿರುಗಿಸಿದನು. ಕೃಪರ ಯೋಧರು ಅರ್ಜುನನ ರಥದ ಬಳಿಗೆ ಧಾವಿಸಿದರು. ಉತ್ತರನು ರಥವನ್ನು ತಿರುಗಿಸಿ ಅವರ ಬಾಣ ಪ್ರಹಾರಗಳನ್ನು ತಪ್ಪಿಸಿದನು. ಕೃಪರನ್ನು ಅವರ ಯೋಧರು ದೂರ ಕರೆದೊಯ್ದರು. ದ್ರೋಣರು ಅರ್ಜುನನಿಗೆ ಎದುರಾಗಿ ಬಂದರು. ಅರ್ಜುನನು ತನ್ನ ರಥವನ್ನು ದ್ರೋಣರ ರಥದ ಬಳಿಗೆ ಬಿಡುವಂತೆ ಉತ್ತರನಿಗೆ ಹೇಳಿದನು. ದ್ರೋಣರ ಬಗ್ಗೆ, ಅವರ ಪರಾಕ್ರಮದ ಬಗ್ಗೆ, ಅವರ ಅಸ್ತ್ರಶಸ್ತ್ರ ವೇದ ಪಾಂಡಿತ್ಯವನ್ನು ಉತ್ತರನಿಗೆ ಹೇಳಿದನು. ಉತ್ತರನು ದ್ರೋಣರ ರಥದ ಮುಂಭಾಗದಲ್ಲಿ ಅರ್ಜುನನ ರಥವನ್ನು ನಿಲ್ಲಿಸಿದನು. ದ್ರೋಣರು ಶಂಖಧ್ವನಿ ಮಾಡಿದರು. ಆ ಶಂಖಧ್ವನಿಯನ್ನು ಕೇಳಿ ಸೈನಿಕರೆಲ್ಲರೂ ಅಲ್ಲೋಲ ಕಲ್ಲೋಲರಾದರು. ಅರ್ಜುನನು ದ್ರೋಣರಿಗೆ ತಲೆಬಾಗಿ ನಮಸ್ಕರಿಸಿದನು. ಅವರಿಗೆ ಹೇಳಿದನು, ಆಚಾರ್ಯರೇ, ನಾವು ನಮ್ಮ ಪ್ರತಿಜ್ಞೆಯಂತೆ ವನವಾಸವನ್ನು ಮುಗಿಸಿದ್ದೇವೆ. ಈಗ ನಾವು ನಮ್ಮ ಶತ್ರುಗಳೊಡನೆ ಯುದ್ಧ ಮಾಡಲು ಸಿದ್ಧರಾಗಿದ್ದೇವೆ. ಅದಕ್ಕಾಗಿ ನೀವು ಕೋಪಿಸಿಕೊಳ್ಳಕೂಡದು. ಮೊದಲು ನೀವೇ ನನ್ನ ಮೇಲೆ ಬಾಣಗಳನ್ನು ಬಿಡಿ ಎಂದರು. ದ್ರೋಣರು ಅರ್ಜುನನ ಮೇಲೆ ಇಪ್ಪತ್ತು ಬಾಣಗಳನ್ನು ಬಿಟ್ಟರು. ಅರ್ಜುನನು ಆ ಬಾಣಗಳನ್ನು ದಾರಿಯಲ್ಲಿಯೇ ಕತ್ತರಿಸಿದನು. ಸಕಲ ವಿಧವಾದ ದಿವ್ಯ ಅಸ್ತ್ರಗಳನ್ನು ತಿಳಿದಿದ್ದ ಗುರು ಶಿಷ್ಯರಿಗೆ ಯುದ್ಧ ನಡೆಯಿತು. ಅರ್ಜುನನ ಪರಾಕ್ರಮವನ್ನು ನೋಡಿ ದ್ರೋಣರು ಆಶ್ಚರ್ಯಪಟ್ಟರು. ಅಷ್ಟರಲ್ಲಿ ದ್ರೋಣರ ಮಗ ಅಶ್ವತ್ಥಾಮನು ರಥ ಸೈನ್ಯದೊಂದಿಗೆ ಬಂದು ಅರ್ಜುನನನ್ನು ಆಕ್ರಮಿಸಿದನು. ಆ ಸಮಯದಲ್ಲಿ ದ್ರೋಣರು ಯುದ್ಧ ಭೂಮಿಯನ್ನು ಬಿಟ್ಟು ಹೊರಟು ಹೋದರು. ಅಶ್ವತ್ಥಾಮನಿಗೂ ಅರ್ಜುನನಿಗೂ ಯುದ್ಧ ಪ್ರಾರಂಭವಾಯಿತು. ಅರ್ಜುನನ ಬತ್ತಳಿಕೆ ಅಕ್ಷಯವಾಗುತ್ತಿತ್ತು. ಅಶ್ವತ್ಥಾಮನ ಬಾಣಗಳೆಲ್ಲ ಮುಗಿದು ಹೋದವು. ಕರ್ಣನು ಯುದ್ಧ ಭೂಮಿಗೆ ಬಂದನು. ಕರ್ಣನನ್ನು ನೋಡಿ ಅರ್ಜುನನಿಗೆ ಬಹಳ ಕೋಪ ಬಂದಿತು. ಕರ್ಣನು ಸಾವಿರಾರು ಬಾಣಗಳನ್ನು ಅಶ್ವತ್ಥಾಮನಿಗೆ ಕೊಟ್ಟನು. ಅರ್ಜುನನು ಅದನ್ನು ಲಕ್ಷಿಸದೆ ಕರ್ಣನನ್ನು ಯುದ್ಧಕ್ಕೆ ಕರೆದನು. ಕರ್ಣನು ಅರ್ಜುನನನ್ನು ಹೀಯಾಳಿಸಿ ಮಾತನಾಡಿದನು. ಕರ್ಣ ಅರ್ಜುನರಿಬ್ಬರೂ ಒಬ್ಬರ ಮೇಲೆ ಒಬ್ಬರು ಬಾಣಗಳನ್ನು ಬಿಟ್ಟರು. ಅರ್ಜುನನು ಕರ್ಣನ ಬತ್ತಳಿಕೆಯನ್ನು ಕೆಳಕ್ಕೆ ಬೀಳಿಸಿದನು. ಕರ್ಣನ ಅನುಯಾಯಿಗಳು ಅರ್ಜುನನನ್ನು ಆಕ್ರಮಿಸಿದರು. ಅರ್ಜುನನು ಅವರನ್ನೆಲ್ಲ ಸಂಹರಿಸಿದನು. ಅರ್ಜುನನು ಕರ್ಣನ ರಥದ ಕುದುರೆಗಳನ್ನು ಧ್ವಂಸ ಮಾಡಿ ಕರ್ಣನ ಎದೆಗೆ ಬಾಣವನ್ನು ಬಿಟ್ಟನು. ಆ ಬಾಣವು ಕರ್ಣನ ಕವಚವನ್ನು ಭೇದಿಸಿ ಅವನ ಎದೆಗೆ ನಾಟಿತು. ಕರ್ಣನು ಪ್ರಜ್ಞಾಹೀನ ಸ್ಥಿತಿಗೆ ಬಂದನು. ತಕ್ಷಣ ರಥದಿಂದ ಇಳಿದು ಬೇರೊಂದು ರಥ ಹತ್ತಿ ಯುದ್ಧ ಭೂಮಿಯಿಂದ ಹೊರಟು ಹೋದನು. ಅಷ್ಟರಲ್ಲಿ ಉತ್ತರ ಕುಮಾರನು ಬಹಳ ಬಳಲಿದ್ದನು. ಅರ್ಜುನನು ಅವನಿಗೆ ಸಮಾಧಾನ ಹೇಳಿದನು. ಉತ್ತರ ಕುಮಾರನಿಗೆ ನವಚೈತನ್ಯ ಬಂದಂತಾಯಿತು. ಭೀಷ್ಮನ ಸೇನೆಯೊಳಗೆ ರಥವನ್ನು ಬಿಟ್ಟನು. ಭೀಷ್ಮನು ಅರ್ಜುನನನ್ನು ಎದುರಿಸಿ ನಿಂತನು. ಮೊದಲು ಅರ್ಜುನನು ಭೀಷ್ಮನ ರಥದ ದಂಡವನ್ನು ತನ್ನ ಬಾಣದಿಂದ ಬೀಳಿಸಿದನು. ಅಷ್ಟರಲ್ಲಿ ದುರ್ಯೋಧನನ ನಾಲ್ವರು ಸಹೋದರರು ಅರ್ಜುನನನ್ನು ಆಕ್ರಮಿಸಲು ಬಂದರು.
ಉತ್ತರ ಕುಮಾರನ ಮೇಲೆ ಬಾಣ ಬಿಟ್ಟು ಅರ್ಜುನನ ಎದೆಗೂ ಬಾಣ ಬಿಟ್ಟರು. ಅರ್ಜುನನು ತನ್ನ ಬಾಣಗಳಿಂದ ದುರ್ಯೋಧನನ ತಮ್ಮಂದಿರಾದ ದುಶ್ಯಾಸನ, ವಿಕರ್ಣ, ದುಸ್ಸಹ ಮತ್ತು ವಿವಿಶಂತಿಗಳನ್ನು ಒಬ್ಬೊಬ್ಬರನ್ನಾಗಿ ಪಲಾಯನ ಮಾಡಿಸಿದನು. ಕೌರವ ಸೇನೆ ಅರ್ಜುನನ ಮೇಲೆ ನುಗ್ಗಿತು. ಅರ್ಜುನನು ಬಾಣಗಳನ್ನು ಬಿಟ್ಟು ಕೌರವ ಸೇನೆಯ ಆನೆಗಳು, ಕುದುರೆ, ಕುದುರೆ ಸವಾರರು, ಪದಾತಿಗಳನ್ನು ನಾಶ ಮಾಡಿದನು. ಹದಿಮೂರು ವರ್ಷಗಳು ತಾವು ಅನುಭವಿಸಿದ್ದ ಯಾತನೆಯನ್ನು ನೆನೆದು ಅರ್ಜುನನು ಕೋಪಾವಿಷ್ಟನಾಗಿ ಪರಾಕ್ರಮದಿಂದ ಒಬ್ಬನೇ ಯುದ್ಧ ಮಾಡಿ ಅವರ ಸೇನೆಯನ್ನು ಧ್ವಂಸ ಮಾಡಿದನು. ಪುನಃ ಭೀಷ್ಮನಿಗೂ ಅರ್ಜುನನಿಗೂ ಘೋರ ಯುದ್ಧ ನಡೆಯಿತು. ಅಸ್ತ್ರಯುದ್ಧ ನಡೆದು ಶರಯುದ್ಧವೂ ನಡೆಯಿತು. ಅರ್ಜುನನ ಬಾಣಗಳ ಏಟಿನಿಂದ ಭೀಷ್ಮನು ಪ್ರಜ್ಞಾಹೀನನಾದನು. ಸೈನಿಕರು ಭೀಷ್ಮನ ರಥವನ್ನು ಹಿಂದಕ್ಕೆ ಒಯ್ದರು. ದುರ್ಯೋಧನನು ಅರ್ಜುನನನ್ನು ಎದುರಿಸಿದನು. ಇಬ್ಬರು ಪರಾಕ್ರಮಿಗಳಿಗೂ ಯುದ್ಧ ನಡೆಯಿತು. ಕೌರವರ ಕಡೆಯ ರಥ, ಮದಗಜ, ಮಹಾನಾಗ ಎಲ್ಲವೂ ಅರ್ಜುನನ ಬಾಣಗಳಿಗೆ ಆಹುತಿಯಾದವು. ಅರ್ಜುನನು ತನ್ನ ಬಾಣಗಳಿಂದ ದುರ್ಯೋಧನನನ್ನು ಘಾಸಿಗೊಳಿಸಿದನು. ಬಾಣಗಳ ಏಟನ್ನು ತಡೆಯಲಾರದೆ ದುರ್ಯೋಧನನು ಯುದ್ಧ ಭೂಮಿಯಿಂದ ಹೊರಟು ಹೋದನು. ಪಲಾಯನ ಮಾಡುತ್ತಿದ್ದ ದುರ್ಯೋಧನನನ್ನು ಅರ್ಜುನನು ಕೂಗಿ ಕೂಗಿ ಹೀಯಾಳಿಸಿದನು. ಅರ್ಜುನನ ಮಾತುಗಳು ದುರ್ಯೋಧನನನ್ನು ಬಾಣದಿಂದ ಚುಚ್ಚುವಂತೆ ಆಗುತ್ತಿತ್ತು. ಅವಮಾನ ಸಹಿಸಲಾರದೆ ಪುನಃ ಯುದ್ಧ ಮಾಡಲು ಕರ್ಣ ಮತ್ತಿತರೊಡನೆ ಬಂದನು. ಅರ್ಜುನನು ತನ್ನ ಸಂಮೋಹನಾಸ್ತ್ರವನ್ನು ಪ್ರಯೋಗಿಸಿ ಅವರೆಲ್ಲರೂ ರಣಾಂಗಣದಲ್ಲಿಯೇ ಮಲಗುವಂತೆ ಮಾಡಿದನು. ಅರ್ಜುನನ ಸಲಹೆಯಂತೆ ಉತ್ತರನು ರಣಾಂಗಣದಿಂದ ಅನೇಕ ವಸ್ತ್ರಾಭರಣಗಳನ್ನು ಸಂಗ್ರಹಿಸಿ ಉತ್ತರೆಗೆ ಕೊಡಲು ತೆಗೆದುಕೊಂಡನು.